ದಿನಾಂಕ 16-17 ಸಿಇಟಿ ಎಕ್ಸಾಮ್ ಪರೀಕ್ಷೆಯಲ್ಲಿ ಬೀದರ್ ಮತ್ತು ಶಿವಮೊಗ್ಗದಲ್ಲಿ ಆದಂಥ ಘಟನೆ ಇದು. ಆತ್ಮಗೌರವಕ್ಕೆ ಧಕ್ಕೆ ಬರುವಂಥ ಘಟನೆ ಅದಿದು. ಯಾಕಂದ್ರೆ ಒಂದು ಹುಡುಗ ಮತ್ತು ಜನಿವಾರ ಹಾಕೊಂಡು ತೆಗೆದು ಒಳಗೆ ಬಾ ಅಂತಾರಂದ್ರೆ ಆ ಹುಡುಗ ಎಷ್ಟು ನೋವಾಗಿರ್ಬೇಕು. ತನ್ನ ಧರ್ಮದ ಬಗ್ಗೆ ಯಾರು ಎಲ್ಲರಿಗೂ ಇರ್ತದೆ ನೋಡ್ರಿ. ಎಲ್ಲ ಧರ್ಮದವ್ರು ಹೇಳ್ಯಾರ, ಎಲ್ಲ ಧರ್ಮಗುರುಗಳು ಹೇಳ್ಯಾರ ಏನಂದ್ರೆ ನಮ್ಮ ಧರ್ಮವನ್ನು ನಾವು ಪಾಲಿಸ್ಬೇಕು, ಇನ್ನೊಬ್ಬರ ಧರ್ಮವನ್ನು ಗೌರವಿಸ್ಬೇಕಂತ. ಯಾವುದೇ ಅವ ಅನುಯಾಯಿ ಆಗಿರಲಿ ಅವ ಅಧಿಕಾರಿ, ಅಂದ್ರೆ ಅವ ಇನ್ನೊಂದು ಧರ್ಮವನ್ನ ಗೌರವಿಸಿದ ಒಂದು ಕರ್ತವ್ಯ ಅದ. ಅಂಥದ್ದು ಅವ ಈ ಪರೀಕ್ಷೆ ಕೂಡಿಸ್ಲಾರ್ದೆ ಹುಡುಗನ ಕಳ್ಸ್ಯಾನಂದ್ರೆ ಆ ಹುಡುಗನ ಜೀವನದ ಗತಿ ಏನು, ಆ ಹುಡುಗನ ಭವಿಷ್ಯ ಏನು? ಇಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ, ಭ್ರಷ್ಟ ಅಧಿಕಾರಿಗಳನ್ನ ಮೊದ್ಲು ಡಿಸ್ಮಿಸ್ ಮಾಡಬೇಕು ಅಂತ ಎಲ್ಲರೂ ಹೇಳ್ಯಾರ. ಶೀಘ್ರವಾಗಿ ಆ ಕೆಲಸ ಮಾಡ್ಬೇಕು ಮೊದ್ಲು. ಇದನ್ನ ಈಗ ಎಲ್ಲರೂ ಸುಮ್ಮನೆ ಏನೋ ಕೋಮುಗಲಭೆ ಕೋಮುಗಲಭೆ ಅಂತ ಹೇಳ್ತಾರೆ. ಇಂಥ ಕೆಲಸ ಯಾವ ಅಧಿಕಾರಿಗಳು ಇಂಥ ಕೆಲಸ ಮಾಡಿದಾಗ ಕೋಮುಗಲಭೆ ಚಾಲು ಆಗ್ತದೆ. ಯಾರು ಕೋಮುಗಲಭೆ ಮಾಡ್ಬೇಕಂತ ನೋಡಿಲ್ಲ. ಇಂಥ ಯಾವ ಅಧಿಕೃತ ಈ ಕೆಲಸಗಳನ್ನು ಎಲ್ಲಿ ಎದ್ರಾಗ ಬರ್ತಾರ, ಜನಿವಾರ ತಾಳಿ ಕಾಲುಂಗ್ರ ತೆಗಿಬೇಕು, ಇಂಥ ಪರೀಕ್ಷೆ ಕೊಡ್ಬೇಕಂತ ಇಂಥ ಧರ್ಮಗಳಿಗೆ ಧಕ್ಕೆ ಬರುವಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳನ್ನ ಮೊದಲು ಕೆಲಸದಿಂದ ತೆಗೆದು ಹಾಕಬೇಕು ಅಂತ ಹೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸಹಜೀವನ ಸಹಬಾಳ್ವೆಗಳೇ ವಿಶ್ವಶಾಂತಿಗೆ ಆಧಾರ ಅಂತ ಹೇಳ್ಯಾರ. ಹೆಂಗಂದ್ರೆ ನಾವು ನಮ್ಮ ಧರ್ಮದ ಸಂಗತ ನಾವು ಇನ್ನೊಂದು ಧರ್ಮನ ಗೌರವಿಸ್ಕೊತ ತೊಗೊಂಡು ಹೋಗ್ಬೇಕು. ಅಂದ್ರೆ ನಮ್ಮ ವಿಶ್ವ ಶಾಂತಿಯಿಂದ ಇರ್ತದೆ. ಇಂಥ ಗದ್ದಲ ಆಗೋದಿಲ್ಲ, ಯುದ್ಧಗಳಾಗೋದಿಲ್ಲ, ಆಗಲಾರಂಥ ವಿಶ್ವಮಾನವ ಅಂತ ಅನ್ಸ್ಕೊಂಡಂಥ ಮೋದಿ ಅವರು ಈ ಕೆಲಸ ಮಾಡ್ಕೊತೊಂಡ್ರೆ. ದಯವಿಟ್ಟು ಈ ಜಾತಿ ಬಗ್ಗೆ ನಾವು ಯಾವ್ದು ಪಕ್ಷದ ಬಗ್ಗೆ ನಾವು ಮಾತಾಡ್ಲಿಕ್ಕತ್ತಿಲ್ಲ. ಒಬ್ಬ ಮನುಷ್ಯನ ಜೀವಕ್ಕೆ ಧಕ್ಕೆ ಬರಂತ, ಯಾಕೆ ಈಗಿಂದ ಧರ್ಮ ಅಂದ್ರೆ ಏನು ಅನ್ನೋದು ಎಲ್ಲರೂ ತಿಳ್ಕೊಂಡಿರ್ಬೇಕು. ಅದು ಜನಿವಾರ ಹಾಕೋಬೇಕಂದ್ರೆ ಪವಿತ್ರ ಗಾಯತ್ರಿ ಮಂತ್ರ ಜಪ ಮಾಡಿ ಹಾಕಿದಂತ ಇರ್ತಾ, ಆ ಗಾಯತ್ರಿ ಮಂತ್ರಕ್ಕಿರುವಂಥ ಶಕ್ತಿ ಎಂಥದಂತ ಅವನಿಗೆ ಗೊತ್ತಿಲ್ಲ. ಈಗ ಅಧಿಕಾರಿ, ಭ್ರಷ್ಟಾಧಿಕಾರಿಗೆ ಆ ಗಾಯತ್ರಿ ಮಂತ್ರದ ಶಕ್ತಿ ಏನಂತ ಅವನಿಗೆ ಗೊತ್ತಿಲ್ಲ. ಅದಕ್ಕಿಂತ ಕೆಲಸ ಮಾಡಿ ನಾವು ಶೀಘ್ರವಾಗಿ ಡಿಸ್ಮಿಸ್ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಯಾವುದೇ ಹೆಣ್ಮಕ್ಳಿಗಾದ್ರೂ ಧಕ್ಕೆ ಬರಲಾರ್ದಂಗೆ ಈ ಸರ್ಕಾರ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹಾಂ ಸರ್, ಸರ್ ಹನ್ರಿ ಹನ್ರಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಅಧಿಕಾರಿಗೆ, ಅಧಿಕಾರಿಗೆ.
ಓಕೆ.
ಇಲ್ಲೇ ಇಲ್ಲ ಇಲ್ಲೇಂದ್ರಲ್ಲ ಈಗ ಈ ಕಡೆ ಇಲ್ಲ ಸರ್.
ಓ, ಏನು ಬಿಸಿಲು!
ಎಲ್ಲ ಮ್ಯಾಲ್ನವ್ರು ಕಾಣ್ಬೇಕಲ್ಲ. ರೈಟ್.
ಸನಾತನ ಹಿಂದೂ ಧರ್ಮಕ್ಕೆ.
ದುಷ್ಟ ಅಧಿಕಾರಿಗೆ, ದುಷ್ಟ ಅಧಿಕಾರಿ.
ಸತ್ಯಪ್ರಮೋದ ಯುವ ಸೇನೆಯಿಂದ ಮತ್ತು ವಿಪ್ರ ಬಳಗದ ವತಿಯಿಂದ ನಾವು ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕುರಿತು ವಾಮನರಾವ್ ದೇಶಪಾಂಡೆ ಅವರು ವಿವರವಾದಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿ 2025ರ ಪರೀಕ್ಷೆಯಲ್ಲಿ ನಮ್ಮ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳ ಜನಿವಾರ ಹರಿದು ಪರೀಕ್ಷೆಯಿಂದ ಹೊರಹಾಕಿದ ಸಿಬ್ಬಂದಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಂಡಿರುವ ಕುರಿತು. ಈ ಮೇಲ್ಕಂಡ ವಿಷಯದನ್ವಯ 25ರ ಕರ್ನಾಟಕದ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ನಡೆಸಲಾಗುವ ಪರೀಕ್ಷೆಗಳು ಕೆಆರ್ಗಳಲ್ಲಿ ಸಿಬ್ಬಂದಿಗಳು ಅತಿರೇಕತನದಿಂದ ವಿದ್ಯಾರ್ಥಿಗಳ ಜೊತೆ ಅನುಚಿತವಾಗಿ ವರ್ತಿಸುವುದಲ್ಲದೆ, ನಮ್ಮ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗುವ ಪ್ರವೇಶ ದ್ವಾರದಲ್ಲಿಯೇ ತಡೆದು ಜನಿವಾರನ್ನು ಹರಿದಾಕಿ ಪರೀಕ್ಷಾ ಕೇಂದ್ರದಿಂದ ಹೊರಹಾಕಿದ ಘಟನೆಗಳು ನಡೆದಿರುತ್ತವೆ. ಈ ಒಂದು ಘಟನೆಯಿಂದಾಗಿ ಭವಿಷ್ಯದಲ್ಲಿ ಉಜ್ವಲ ಭವಿಷ್ಯ ಹೊಂದಿರುವ ಸಮಾಜದ ವಿದ್ಯಾರ್ಥಿಗಳ ಆಶೆ.